ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಏನೆಲ್ಲ ಅವ್ಯವಸ್ಥೆಗಳಾಗ್ತಿದೆ ಕೆಲವು ಅಧಿಕಾರಿಗಳಿಂದ ಅಂತ ಯೋಚನೆ ಮಾಡಿದಾಗ ಸಾರ್ವಜನಿಕ ವಲಯದಲ್ಲಿ ಬಹಳ ಆಶ್ಚರ್ಯ ಆಗ್ತಿರುವಂತ ಉದಾಹರಣೆ ಇದೆ. ಅಕ್ಟೋಬರ್ 23ನೇ ತಾರೀಕು ನಾನು ಒಂದು ಪತ್ರ ಕೊಟ್ಟೆ. ಕೇಂದ್ರ ಕಚೇರಿಯಲ್ಲಿ ಟಪಾಲ್ ಸೆಕ್ಷನ್ನಲ್ಲಿ ಆ ಪತ್ರವನ್ನು ಕೊಟ್ಟೆ. ಆ ಪತ್ರಕ್ಕೆ ಸೀಲ್ ಹಾಕ್ಸ್ಕೊಂಡು ಈ ಕಡೆ ಬರ್ತಿದ್ದ ಹಾಗೆ ಕೇವಲ 5-6 ನಿಮಿಷಗಳಲ್ಲಿ ಆ ಪತ್ರವನ್ನ ಕೆಲವು ಅಧಿಕಾರಿಗಳು ನಾಪತ್ತೆ ಮಾಡಿದ್ದಾರೆ. ಯಾರು ಸೀಲ್ ಹಾಕಿ ಕೊಟ್ಟರು ಅವರನ್ನ ಕಳೆದ 2 ದಿನಗಳ ಹಿಂದೆ ಅವರು ಫಾಲೋಅಪ್ ಮಾಡಬೇಕು ಅಂತ ಹೋದೆ. ಆ ಪತ್ರದ ಜೆರಾಕ್ಸ್ ಕಾಪಿ ತೋರಿಸ್ತಿದ್ದ ಹಾಗೆ ಹುಡುಕಕ್ ಶುರು ಮಾಡಿದ್ರು, ಎಲ್ಲಿ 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 ಅಂತೇಳಿ. ಪತ್ರವೇ ಇಲ್ಲ. ಈ ಪತ್ರದ ಸೂಕ್ಷ್ಮತೆ ಹೇಗಿದೆ ಅಂತಂದ್ರೆ, ಮುಜರಾಯಿ ಇಲಾಖೆಯ ಕೆಲವು ಆಪಾದಿತ ಅಧಿಕಾರಿಗಳು ವ್ಯವಸ್ಥೆಯನ್ನ ನೋಡ್ತಿದ್ದ ಹಾಗೆ ಮುಜುಗರ ಮಾಡ್ತಾ, ದುರುಪಯೋಗ ಪಡಿಸ್ಕೊಳ್ತಾ, ಎಷ್ಟೋ ಸುಸಂಸ್ಕೃತ ವ್ಯಕ್ತಿಗಳಿಗೆ ಅಪಚಾರ ಮಾಡ್ತಾ, ಈ ಅಧಿಕಾರಿಗಳಿಗೆ ಪೂರಕವಾಗಿ ಕೆಲಸ ಮಾಡುವಂತ ವ್ಯಕ್ತಿಗಳನ್ನ ಬೆಳೆಸ್ತಾ, ಸ್ಕಂದ ಏಜೆನ್ಸೀಸ್ ಕೃಷ್ಣಮೂರ್ತಿಯವರು ಸಂಜೆ 6 ಗಂಟೆಯ ನಂತರ ಅಧಿಕಾರಿಗಳು, ಕೆಲವು ಅಧಿಕಾರಿಗಳಿಗೆ ಪುಕ್ಷಟೆ ಕಾರ್ ವ್ಯವಸ್ಥೆ ಮಾಡಿ, ಆ ಕಾರ್ ಒಳಗೆ ಏನೆಲ್ಲ ಅವ್ಯವಸ್ಥೆಗಳಾಗಬೇಕೋ ಅದೆಲ್ಲವನ್ನು ಪೂರೈಸುವಂತ ಕೆಲಸವನ್ನ ಮಾಡ್ತಾ, ಇಡೀ ಮುಜರಾಯಿ ಇಲಾಖೆಯ ಅವ್ಯವಸ್ಥೆಗೆ ಕಾರಣವಾಗಿರುವಂತ ಕೃಷ್ಣಮೂರ್ತಿ ಹಾಗೂ ಈ ಕೆಲವು ಆಪಾದಿತ ಅಧಿಕಾರಿಗಳಿಂದ ಇಡೀ ಮುಜರಾಯಿ ಇಲಾಖೆ ಹೇಗೆ ತಲೆ ತಗ್ಗಿಸಿ ನಿಂತಿದೆ ಇವತ್ತು ಅಂತ ಅನ್ನೋದರ ವಿಸ್ತೃತ ವರದಿಯನ್ನ ಆ ಪತ್ರದ ಮೂಲಕ ಮಾನ್ಯ ಆಯುಕ್ತರಿಗೆ ಕೇಳಿದ್ದೆ. ಆ ಪತ್ರವನ್ನ ಕೇವಲ 5 ನಿಮಿಷಗಳಲ್ಲಿ ನಾಪತ್ತೆ ಮಾಡಿದ್ದಾರೆ. ಕೇಂದ್ರ ಕಚೇರಿಯ 4ನೇ ಮಹಡಿಯಲ್ಲಿರುವಂತ ಕೆಲವು ಅಧಿಕಾರಿಗಳು, ಅದರಲ್ಲೂ ರುದ್ರೇಶ್ನ ಮೇಲೆ ನನಗೆ ಸಂಶಯ ಇದೆ. ಅದನ್ನ ಮೇಲಧಿಕಾರಿಗಳು ತನಿಖೆ ಮಾಡಬೇಕು. ಈ ರೀತಿಯ ಸ್ಕಂದ ಏಜೆನ್ಸೀಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ಈ ತರ ಈ ಅಧಿಕಾರಿಗಳ ಅವ್ಯವಸ್ಥೆಗಳಿಗೆ ದುರುಪಯೋಗ ಪಡಿಸ್ಕೊಳ್ಳುವಂತ ಚಟುವಟಿಕೆಗಳಿಗೆ ಪೂರಕವಾಗಿ ಕೆಲಸ ಮಾಡುವಂತವರಿಗೆ ಹೇಗೆ ಮುಜರಾಯಿ ಇಲಾಖೆ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬನಶಂಕರಿ ದೇವಾಲಯದ ಪಾರೆಪತ್ತೆದಾರರಾಗಿರುವಂತ ಶೀಲಾ ಅವರಿರ್ಬೋದು, ಕೇಂದ್ರ ಸ್ಥಾನಿಕ ಸಹಾಯಕಿ ಕೆ ಪದ್ಮ ಅವರಿರ್ಬೋದು, ಇಂಥ ಮಹಿಳೆಯರಿಂದ ಸುಸಂಸ್ಕೃತ ಮಹಿಳೆಯರಿಗೆ ಎಷ್ಟೆಲ್ಲ ಅಪಚಾರ ಅನ್ಯಾಯವಾಗುತ್ತಿದೆ. ಯಾರನ್ನೋ ಬೆರಳು ಮಾಡಿ ತೋರಿಸುವಾಗ ಸುಸಂಸ್ಕೃತ ಮಹಿಳೆಯರು ಕೂಡ ತಲೆ ತಗ್ಗಿಸುವಂತ ಸ್ಥಿತಿ ನಿರ್ಮಾಣ ಮಾಡಿರುವಂತ ಸ್ಕಂದ ಏಜೆನ್ಸೀಸ್ ಇವತ್ತು ಆ ಪತ್ರವನ್ನೇ ನಾಪತ್ತೆ ಮಾಡಿದ್ದಾರೆ. ಬಹಳ ಆಶ್ಚರ್ಯ. ಇನ್ನು ಎಷ್ಟು ಪತ್ರಗಳನ್ನ ಇವರು ನಾಪತ್ತೆ ಮಾಡಿರ್ಬೋದು ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಬನಶಂಕರಿ ದೇವಾಲಯದ ಅಧೀಕ್ಷಕರಾಗಿರುವಂತ ಶ್ರೀನಿವಾಸ ಮೂರ್ತಿಯವರು ಮಹಾಲಕ್ಷ್ಮಿ ಲೇಔಟ್ನ ಆಂಜನೇಯ ದೇವಾಲಯದಲ್ಲಿ ಕೆಲಸ ಮಾಡುವಾಗ ಯಾವುದೋ ಕೆಟ್ಟ ಸಿನಿಮಾಗಳನ್ನ ಗರ್ಭಗುಡಿಯಲ್ಲಿ ನೋಡ್ತಿದ್ದಿರ್ಬೋದು, ಕೆಲವು ಪ್ರಮುಖ ಪತ್ರಗಳನ್ನ ನಾಪತ್ತೆ ಮಾಡಿರೋದಿರ್ಬೋದು, ಕೆಲವು ಉಪೇಕ್ಷಿತ ಬಂಧುಗಳಿಗೆ ಜಾತಿ ನಿಂದನೆ ಮಾಡಿರೋದಿರ್ಬೋದು. ಅದಾದ ನಂತರ DC ಕಚೇರಿಯಲ್ಲಿ ಹಣಕ್ಕೋಸ್ಕರ ಕೆಲವು ಪತ್ರಗಳನ್ನ ನಾಪತ್ತೆ ಮಾಡಿರುವಂತ ಆಪಾದನೆ ಇದೆ. ಅದಕ್ಕೆ ಉದಾಹರಣೆ ಬನಶಂಕರಿ ದೇವಾಲಯದಲ್ಲೂ ಇದೆ. ಇದೆಲ್ಲವನ್ನೂ ನೋಡ್ತಿದ್ರೆ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡುವಂತ ಆ 8-10 ಜನ ಅಧಿಕಾರಿಗಳ ಮೇಲೆ ಸಂಶಯ ಬೀಳಬೇಕೋ ಅಥವಾ ಆಯುಕ್ತರ ಮೇಲೆ ಸಂಶಯ ಬೀಳಬೇಕೋ, ನಮಗೆ ಗೊಂದಲ ಸೃಷ್ಟಿಯಾಗಿದೆ. ದಯವಿಟ್ಟು ಆ ಪತ್ರ ಎಲ್ಲಿದೆ, ನಾಪತ್ತೆ ಆಗಿರುವಂತ ಪತ್ರವನ್ನ ತನಿಖೆ ಮಾಡಿ. ನಾನು ಬೇರೆ ಮತ್ತೆ ಇನ್ನೊಂದು ಡೂಪ್ಲಿಕೇಟ್ ಪತ್ರವನ್ನ ಅಲ್ಲಿ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಇದು ಆಗಬಾರದು. ಮುಜರಾಯಿ ಇಲಾಖೆ ಸಾರ್ವಜನಿಕ ಬಂಧುಗಳಿಗೆ ಆದರ್ಶ ಸ್ಥಾನ. ಅಧಿಕಾರಿಗಳ ಮತ್ತು ನೌಕರರಿಂದ ಮುಜುಗರಕ್ಕೊಳಗಾಗಬಾರದು. ಇದನ್ನ ಇಮ್ಮಿಡಿಯೇಟ್ ಆಗಿ ಆ ಪತ್ರ ಎಲ್ಲಿದೆ ಮತ್ತೆ ಆ ಪತ್ರಕ್ಕೆ ಉತ್ತರ ಕೊಡ್ತಾ ವ್ಯವಸ್ಥೆನ ಸರಿ ಮಾಡಬೇಕು ಅಂತ ಆಗ್ರಹ ಮಾಡ್ತಿದ್ದೀನಿ.